ಅಮ್ಮ, ಹೆಚ್ಚು ಮಾಡಬಾರ್ದಮ್ಮ.
ಸರ್, ನಿಮ್ಮೆಲ್ಲಾರ್ಗು ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ತರ ಜ್ಯೋತಿಷಿಗಳೇನಾದ್ರೂ ಮನೆಗ್ ಬಂದ್ರು ಅಂದ್ರೆ ದಯವಿಟ್ಟು ಸೇರ್ಸಕ್ ಹೋಗ್ಬೇಡ್ರಿ. ಏನಕ್ಕೆ ಎತ್ಕೊಡ್ತಾ ಇದೀಯ ಇದೆಲ್ಲ? ಎತ್ಕೊ ಯಾಕೆ ಹೋಗ್ತಾ ಇದೀಯಾ?
ಹೌದಾಯ್ತಮ್ಮ, ಏನಮ್ಮ?
ಜ್ಯೋತಿಷ್ಯ ಹೇಳ್ಬೇಕು ತಾನೇ ನೀನು.
ಏನೋ ಒಂದು ಅಕ್ಕ ಥರ ಹೇಳಿದ್ದೀನಕ್ಕ.
ಅಕ್ಕ ತರ ಅಲ್ಲ, ನೀನ್ ಹೇಳಿದ್ ನಿಜಾನಾ?
ನಿಜ ಇಲ್ಲಮ್ಮ, ಹೊಟ್ಟೆಗೆ ಬಂದಿದ್ದನಮ್ಮ, ಕೇಳಿದ್ದೀನಲ್ಲಮ್ಮ.
ಹೊಟ್ಟೆ ಪಾಡ್ಗೋಸ್ಕರ ತಾನೇ ಬಂದೆ.
ನಾ ಬಂದಿದ್ದಮ್ಮ.
ಮತ್ ಹೊಟ್ಟೆ ಪಾಡಿಗೆ ಇಷ್ಟು ಚೆನ್ನಾಗಿದೆಯಲ್ಲ, ಮೈಕೈ ಗಟ್ಟಿಗೆಲ್ಲ ಹೋಗಿ ದುಡಿಬೇಕಾಗಿತ್ ನೀನು.
ಇದು ವೃತ್ತಿಯಮ್ಮ, ಇದು ವೃತ್ತಿ ಥರಮ್ಮ.
ವೃತ್ತಿ ತರ ಅಂದ್ರೆ ನಿಜವಾಗಿ ನಿಜಾಯಿತಿಯಾಗಿ ಮಾಡ್ರಿ ನೀವೆಲ್ಲಾನು.
ಸರಿಮ್ಮ.
ಅದನ್ನ ಬಿಟ್ಬಿಟ್ಟು ನೀನ್ ಹೊಟ್ಟೆ ಪಾಡಕ್ ಬಂದು ಜನಗಳ ಹತ್ರ ಎಲ್ಲ ನೀನ್ ಇಲ್ದೇ ಇರೋದೆಲ್ಲ ಹೇಳ್ಕೊಂಡು ಇಷ್ಟೊತ್ತು ಏನ್ ಹೇಳ್ದೆ ನೀನು?
ಇಲ್ಲಮ್ಮ, ಇಲ್ಲಮ್ಮ. ఏమో.
ನೋಡಿ ಸ್ವಾಮಿ, ನಾನು ಏನಂತ ಕೇಳಿದೆ ಗೊತ್ತಾ? ನಮ್ಮ ಅಪ್ಪ ನಮ್ಮ ಅಮ್ಮನ ಜೊತೆ ತುಂಬಾ ಚೆನ್ನಾಗಿ ಸಂಸಾರ ಮಾಡ್ತಾ ಇದ್ದಾರೆ. ನಾನಿರೋದ್ ಬೆಂಗಳೂರಲ್ಲಿ. ನಾನ್ ನಿಮ್ಮ ಅಪ್ಪನ ಹತ್ರ ಏನಂತ ಕೇಳ್ದೆ ಅಂತಂದ್ರೆ, ನಮ್ಮ ಅಪ್ಪ ಆರು ವರ್ಷ ಆಗಿದೆ ನಮ್ಮ ಅಮ್ಮನ್ ಬಿಟ್ಟು ಹೋಗ್ಬಿಟ್ಟು, ದಯವಿಟ್ಟು ಏನಾದ್ರೂ ಮಾಡ್ಕೊಡಿ ಅಂತ ನಾನೇ ಕೇಳಿದ್ದು.
ಕೇಳಿದಮ್ಮ, ಖಾಲಿ.
ನಿಮ್ಮ ಇವನು ಜ್ಯೋತಿಷಿ ಆಗಿದ್ರೆ ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಜೊತೆ ಚೆನ್ನಾಗಿದ್ದಾನೆ ಅಂತ ಹೇಳ್ಬೇಕಾಗಿತ್ತು.
ಅಮ್ಮ.
ಇವ್ನಿಗೆಲ್ಲ ಕಾಣಿಸುತ್ತಲ್ವ, ಇವ್ನು ನಿಜ ಹೇಳ್ತಾನಲ್ವಾ, ಇವ್ ನಂಗೆ ಹೇಳ್ಬೇಕಾಗಿತ್ತು.
ಇಲ್ಲ.
ಆದ್ರೆ ಇವನು ಐದ್ ಸಾವಿರ ಕೊಡಿ, ನಾನ್ ನಿಮ್ಮ ಅಪ್ಪ ಅಮ್ಮ ಬರೋ ತರ ಮಾಡ್ಕೊಡ್ತೀನಿ, ಅಪ್ಪ ಅಮ್ಮ ಚೆನ್ನಾಗಿರೋ ತರ ಮಾಡ್ಕೊಡ್ತೀನಿ, ನಾನ್ ನಿನ್ ಜೀವನ ಚೆನ್ನಾಗ್ ಮಾಡ್ತೀನಿ, ನಿನ್ ಕಣ್ದೃಷ್ಟಿ ಆಗಿದೆ, ನಿನಗ್ ರಕ್ತ ತಗೊಂಡೋಗಿದ್ದಾರೆ, ಕೂದಲು ತಗೊಂಡೋಗಿದ್ದಾರೆ, ಏನೋ ಮಾಡ್ಸಿದ್ದಾರೆ, ನಿಂಗ್ ದುಡ್ಡು ಇಲ್ತಾ ಇಲ್ಲ ಅಂತ ಇಲ್ದೇ ಇರೋ ಬೋಗಸ್ ಹೇಳ್ಕೊಂಡು ಐದ್ ಸಾವಿರ ರೂಪಾಯಿ ಹತ್ ಸಾವಿರ ರೂಪಾಯಿ ಅಂತ ಜನಗಳ ಹತ್ರ ಮೋಸ ಮಾಡ್ತಾ ಇದ್ದಾನೆ. ದಯವಿಟ್ಟು ಈ ತರದವ್ರನ್ನ ಯಾರು ಎಂಕರೇಜ್ ಮಾಡಬೇಡಿ. ದೇವ್ರನ್ನ ನಂಬಿ. ಇಂತ ಈ ತರ ಈ ತರ ಪೂಜಾರಿಗಳನ್ನ ದಯವಿಟ್ಟು ಯಾರು ನಂಬಕ್ ಹೋಗ್ಬೇಡ್ರಿ.